ಹಲೋ ಸ್ನೇಹಿತರೆ, ಯಾರ್ಯಾರಿಗೆ ಗೃಹಲಕ್ಷ್ಮಿ ಆರನೇ ಕಂತಿನ ಹಣ ಬಂದಿಲ್ಲ ಮತ್ತೆ ಸುಮಾರು ಎಲ್ಲ ಕಡೆ ನೀವು ಕೇಳ್ತಿರ್ಬೋದು, ekyc ಮಾಡಿಸ್ಬೇಕಾ ಮಾಡಿಸ್ಬಾರ್ದಾ, ಅಥವಾ ರಿನ್ಯೂವಲ್ ಏನು, ರಿನ್ಯೂವಲ್ ಅಂದ್ರೆ ಏನು, ಈ ಪ್ರತಿಯೊಂದು ಕ್ವಶನ್ ಮತ್ತು ಡೌಟ್ಗಳಿಗೆ ಇದೊಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಅದೇನಂತ ಇದೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಯಾರು ಹೊಸಬ್ರು ಈ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ. ಏನಾದ್ರು ಯೂಸ್ಫುಲ್ ಆಗಿದ್ರೆ ನಿಮಗೆ, ನಿಮ್ಮ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರೋ ಗೃಹಲಕ್ಷ್ಮಿ ಅಮೌಂಟ್ ಬಂದರೆ ಏನೋ ತೊಂದರೆಯಲ್ಲಿದ್ರು ಅವ್ರಿಗೆ ಶೇರ್ ಮಾಡಿ. ಇದೊಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ, ಅವ್ರಿಗೂ ಯೂಸ್ಫುಲ್ ಆಗುತ್ತೆ. ಶುರು ಮಾಡೋಣ. ಕೆ ವೈ ಸಿ ಅಂದ್ರೆ ಏನು ಸ್ನೇಹಿತರೆ? ಕೆ ವೈ ಸಿ ಅಂದ್ರೆ ಏನಿಲ್ಲ ಸ್ನೇಹಿತರೆ, ನಿಮ್ಮ ಗೃಹಲಕ್ಷ್ಮಿ ಖಾತೆಗೆ ಬರುವ ಅಕೌಂಟ್ ಅಮೌಂಟ್ ಬರುವ ಖಾತೆಗೆ ನೀವು ಕೆ ವೈ ಸಿ ಮಾಡಬೇಕಾಗುತ್ತೆ. ಅದು ನಿಮ್ಮ ಅಕೌಂಟ್ ನಂಬರ್ ಕೊಟ್ಬಿಟ್ಟಲ್ಲ ಸ್ನೇಹಿತರೆ, ಹಂಗಾದ್ರೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಕೊಟ್ಬಿಟ್ಟು ನೀವು ಕೆ ವೈ ಸಿ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇವಾಗ ಪ್ರತಿಯೊಂದು ಟ್ರಾನ್ಸಾಕ್ಷನ್ ಆಗ್ತಿರೋದು ನಿಮ್ಮ ಆಧಾರ್ ಕಾರ್ಡ್ ನಂಬರ್ಗಳಿಂದ. ಆಧಾರ್ ಕಾರ್ಡು ಯಾಕಂದರೆ ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಆಗಿರುತ್ತೆ, ನಿಮ್ಮ ಎನ್ ಪಿ ಸಿ ಮ್ಯಾಪಿಂಗ್ ಆಗಿರುತ್ತೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ. ಅದಾಗಿದ್ರೆ ಮಾತ್ರ ನಿಮಗೆ ಈ ಒಂದು ಅಮೌಂಟ್ ಬರುತ್ತೆ ಸ್ನೇಹಿತರೆ. ಹಾಗೆ ಕೆ ವೈ ಸಿ ಚೆಕ್ ಮಾಡಬೇಕು ಅಂದರೆ ನೀವು ಸ್ವಂತವಾಗಿ ನೀವು ಅಪ್ಲೈ ಚೆಕ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಯಾವ್ದಾರ ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್ ಅಥವಾ ಸೇವಾ ಸಿಂಧು ಕೇಂದ್ರಗಳು ಎಲ್ಲೆಲ್ಲಿ ಇರುತ್ತೆ ಅದು ಅಲ್ಲಿ ನೀವು ಹೋಗ್ಬಿಟ್ಟು ನೀವು ಚೆಕ್ ಮಾಡಿಸ್ಕೋಬೇಕಾಗಿರುತ್ತೆ. ಪ್ರತಿಯೊಂದು ಒಬ್ಬರು ಸಹಿತ ನೀವು ಚೆಕ್ ಮಾಡ್ಕೋಬೇಕಾಗಿರುತ್ತೆ ಕೆ ವೈ ಸಿ ಸ್ಟೇಟಸ್ ಆಗಿದೆಯೋ ಇಲ್ವಾ ಅಂತ. ಯಾಕಂದ್ರೆ ಇವಾಗ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅದು ಪ್ರತಿಯೊಬ್ಬರದ್ದು. ಹಾಗೆ ನಿಮ್ಮ K Y C status approved ಆಗಿದ್ರು ಸಹಿತ ನೀವು ರಿನ್ಯೂವಲ್ ಮಾಡಿಸ್ಕೋಬೇಕಾಗಿರುತ್ತೆ ಸ್ನೇಹಿತರೆ. ಈ ರಿನ್ಯೂವಲ್ ಏನಕ್ಕೆ ಮಾಡಿಸ್ಕೋಬೇಕಾಗಿರುತ್ತೆ ಅಂದರೆ, ಯಾರ್ಯಾರು ಐದನೇ ಕಂತಿನ ಹಣ ಬಂದಿರುತ್ತೋ ಅವರು ಅಪ್ಡೇಟ್ ಮಾಡ್ಕೋಬೇಕಾಗಿರುತ್ತೆ ನಿಮ್ಮ gruhalakshmi yojana ಅಪ್ಲಿಕೇಶನ್. ಅದಕ್ಕೋಸ್ಕರ ನೀವು ರಿನ್ಯೂವಲ್ ಮಾಡಿಸ್ಕೋಬೇಕಾಗಿರುತ್ತೆ. ಆ ರಿನ್ಯೂವಲ್ ಮಾಡಿಸಿದ್ರೆ ನಿಮಗೆ ಹೊಸ ರಿಜಿಸ್ಟ್ರೇಷನ್ ನಂಬರ್ ಬರುತ್ತೆ, ಅದು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಒಂದು ಚಿಕ್ಕದಾಗಿ ಒಂದು ಫಾರಂ ಕೊಡ್ತಾರೆ, ಅದನ್ನ ನೀವು ತೆಗೆದಿಟ್ಕೋಬೇಕಾಗಿರುತ್ತೆ. ಪ್ರತಿಯೊಬ್ಬರು ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ ಸ್ನೇಹಿತರೆ. ಯಾಕಂದ್ರೆ ನೀವೇನಾದ್ರು ರಿನ್ಯೂವಲ್ ಮಾಡಿಸಿಲ್ಲ ಅಂದ್ರೆ ಅಥವಾ K Y C status check ಮಾಡಿಸಿಲ್ಲ ಅಂದ್ರೆ ನಿಮ್ಮ ಆರನೇ ಕಂತಿನ ಅಮೌಂಟ್ ಬರೋ ಸಾಧ್ಯತೆ ಇರಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಇವಾಗಲೇ ನಿಮ್ಮ ಸೇವಾ ಸಿಂಧು ಕೇಂದ್ರಗಳು ಅರ್ಜೆಂಟ್ ಸ್ಟೇಷನ್ ರಿನ್ಯೂವಲ್ ಮಾಡಿಸ್ಕೋಬಹುದು ಸ್ನೇಹಿತರೆ. ಏನಿಲ್ಲ, ಅದಕ್ಕೆ ನೀವು ಏನು ತಗೊಂಡು ಹೋಗ್ಬೇಕಂದ್ರೆ ಜಸ್ಟ್ ನಿಮ್ಮ ration card, ration card number ಮತ್ತೆ ನಿಮ್ಮ ಆಧಾರ್ ಕಾರ್ಡು ಮತ್ತೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಅಥವಾ ರೇಷನ್ ಕಾರ್ಡ್ಗೆ ಲಿಂಕ್ ಆಗಿರುವ ಎರಡಕ್ಕೂ ಲಿಂಕ್ ಆಗಿರೋ ನಿಮ್ಮ ಮೊಬೈಲ್ ತಗೊಂಡು ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಆ ಮೊಬೈಲ್ಗೆ ನಿಮ್ಮ ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿಯಿಂದಲೇ ನೀವು ಅಪ್ಲೋಡ್ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಇದಿಷ್ಟು ಎರಡೇ ಡಾಕ್ಯುಮೆಂಟ್ ತಗೊಂಡೋದ್ರೆ ಸಾಕು ಸ್ನೇಹಿತರೆ, ನಿಮ್ಗೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಇದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಹಾಗೆ ಯೂಸ್ಫುಲ್ ಆಗಿದ್ರೆ ಇನ್ನೊಬ್ರು ಶೇರ್ ಮಾಡಿ, ಅವರು ತಿಳ್ಕೊಳ್ಳಿ ಏನ್ ಮಾಡಬೇಕು ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you.